ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಗಣಿತ ವಿಷಯದ ಒಂದು ಅಂಕದ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ವಿವರವಾದ ಉತ್ತರಗಳನ್ನ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಒಟ್ಟು ಎಂಟು ಪ್ರಶ್ನೆಗಳನ್ನ ಒಳಗೊಂಡಿರ್ತದೆ. ನೀವು ಎಂಟು ಅಂಕಗಳನ್ನ ಪಡಿಬಹುದಾಗಿದೆ. ಒಟ್ಟು ಎಂಟು ಅಂಕಗಳನ್ನ ಪಡಿಬಹುದು. ಸೊ ಮೊದಲ ಪ್ರಶ್ನೆಗೆ ಹೋಗೋಣ. ಮೂರು ಮತ್ತು ಐದರ ಮಸ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮಸ ಯಾವ ರೀತಿ ಕಂಡುಹಿಡಿಬೇಕು ನೋಡೋಣ. ಮೂರು ಮತ್ತು ಐದು ಆಲ್ರೆಡಿ ಅವು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಮೂರು ಮತ್ತು ಐದರ ಮಸ ಇಲ್ಲ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತದೆ. ಆದ್ರೆ ಅವುಗಳ ಸಾಮಾನ್ಯ ಅಪವರ್ತನ ಒಂದು. ಮೂರನ್ನ ಒಂದು ಸಹ ಗುಣಿಸ್ತದೆ, ಐದನ್ನು ಸಹ ಒಂದು ಗುಣಿಸ್ತದೆ. ಹಾಗಾಗಿ ಮಸ ಎಷ್ಟು ಬಂತು? ಒಂದು. ಇದೇ ಜಾಗದಲ್ಲಿ ಲಸ ಪ್ರಶ್ನೆ ಕೇಳ್ಬೋದು. ಇವುಗಳ ಮಹತ್ತಮ ಘಾತ ಸಂಖ್ಯೆಗಳನ್ನ ಕೂಡ್ಸ್ ಗುಣಿಸ್ಕೊಂಡ್ರೆ ನಮ್ಗೆ ಲಸ ಸಿಗುತ್ತೆ. ಸೊ ಇಲ್ಲಿ ಸಿಕ್ ಇರುವ ಸಂಖ್ಯೆಗಳ ಮಹತ್ತಮ ಘಾತನೇ ಒಂದಿರೋದ್ರಿಂದ ಒಂದರ ಘಾತ ಒಂದು, ಮೂರರ ಘಾತ ಒಂದು, ಐದರ ಘಾತ ಒಂದನ್ನ ಗುಣಿಸ್ಬಿಟ್ರೆ ನಮ್ಗೆ ಬರೋದು ಲಸ. ಹಾಗಾಗಿ ನಮ್ಮ ಸರಿಯಾದ ಉತ್ತರ ಯಾವುದು? ಮಸ ಯಾವುದು? ಆಪ್ಷನ್ ಎ ಒಂದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ ವಾಯ್ ಬರ ಬರ್ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಶೂನ್ಯತೆಗಳ ಸಂಖ್ಯೆಯನ್ನ ನೋಡುವಾಗ ಒಂದು ನೆನ್ಪಿಟ್ಕೋಬೇಕು, ಎಕ್ಸ್ ಅಕ್ಷವನ್ನ ಆ ಒಂದು ನಕ್ಷೆಯು ಎಷ್ಟು ಸಲ ಟಚ್ ಮಾಡಿದೆ ಅಂತ ನೋಡ್ಕೋಬೇಕು. ಸೊ ನೋಡಿ, ಇಲ್ಲಿ ಒಂದ್ ಸಲ, ಎರಡ್ ಸಲ, ಮೂರ್ ಸಲ, ನಾಲ್ಕು ಸಲ. ನಮ್ಗೇನನ್ಸುತ್ತೆ, ಇದು ವಾಯ್ ಅಕ್ಷವನ್ನು ಇಲ್ಲಿ ಒಂದ್ ಕಡೆ ಟಚ್ ಆಗಿದೆ, ಅದನ್ನ ಕೌಂಟಿಗೆ ತಗೋಬಾರ್ದು. ಎಕ್ಸ್ ಅಕ್ಷವನ್ನ ಮಾತ್ರ ಎಷ್ಟು ಸಲ ಟಚ್ ಆಗಿದೆ ನೋಡ್ಬೇಕು. ಸೊ ನಾಲ್ಕು ಸಲ ಟಚ್ ಆಗಿದೆ. ಹಾಗಾಗಿ ನಮ್ಮ ಉತ್ತರ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಸಿ ನಾಲ್ಕು. ಇದೇ ಜಾಗದಲ್ಲಿ ಪ್ರಶ್ನೆ ಮತ್ತೆ ಹೇಗೆ ಕೇಳ್ತಾರೆ ಅಂದ್ರೆ, ಶೂನ್ಯತೆಗಳು ಯಾವ್ಯಾವ್ದು ಅಂತ ಕೇಳ್ತಾರೆ. ಆವಾಗ ನೀವು ನೋಡ್ಬೇಕು, ನಕ್ಷೆಯನ್ನ ಸೂಕ್ಷ್ಮವಾಗಿ ನೋಡಿ ಯಾವ್ಯಾವ್ದಿದೆ ನೋಡಿ. ಒಂದು, ನಾಲ್ಕು, ಮೈನಸ್ ಎರಡು, ಮೈನಸ್ ನಾಲ್ಕು, ಇದು ಶೂನ್ಯತೆಗಳಾಗಿವೆ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಮೂರು, A one X plus B one Y plus C one ಬರಬರ್ ಸೊನ್ನೆ, A two X plus B two Y plus C two ಬರಬರ್ ಸೊನ್ನೆ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನನ್ಯ ಪರಿಹಾರವನ್ನ ಹೊಂದಿದ್ದರೆ ಸರಿಯಾದ ಸಂಬಂಧ ಯಾವುದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಜಾಗ ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಆಗಿರೋದ್ರಿಂದ ಈ ಕೋಷ್ಟಕವನ್ನ ನೀವು ಪರ್ಫೆಕ್ಟ್ ಮಾಡಿ ಇಟ್ಕೋಬೇಕು. ಯಾವ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಸ್ಥಿರತೆ ಬಗ್ಗೆ ಕೇಳ್ಬೋದು, ಪರಿಹಾರ ಕೇಳ್ಬೋದು, ನಕ್ಷೆಯ ಸ್ವರೂಪ ಕೇಳ್ಬೋದು, ಅನುಪಾತ ಕೇಳ್ಬೋದು. ಸೊ ಇಲ್ಲಿ ಅನುಪಾತವನ್ನ ಕೇಳಿದ್ದಾರೆ. ಹಾಗಾಗಿ ನಮ್ಗೆ ಯಾವ ರೀತಿ ಹುಡುಕ್ಬೇಕಿಲ್ಲಿ ನೋಡಿ, ಅನನ್ಯ ಪರಿಹಾರ ಅಂತ ಇದೆ ಹೌದಲ್ವಾ? ಅನ್ಯ ಅನನ್ಯ ಪರಿಹಾರ ಅಂದ್ರೆ ಯಾವ್ದು ಬರುತ್ತೆ? ಸೊ ಅನನ್ಯ ಪರಿಹಾರ ಅಂದ್ರೆ ಅನುಪಾತ ಹೇಗಿರುತ್ತೆ ನೋಡಿ, A one by A two ಸಮವಲ್ಲ B one by B two. ಹಾಗಾಗಿ ನಮ್ಮ ಉತ್ತರ option A, A one by A two ಸಮವಲ್ಲ B one by B two. ಇದೇ ಜಾಗದಲ್ಲಿ ಈ ಸಾಲಿನ ಪ್ರಶ್ನೆನೂ ಬರ್ಬೋದು, ಈ ಸಾಲಿನ ಪ್ರಶ್ನೆನೂ ಬರ್ಬೋದು. ಹಾಗಾಗಿ ನೀವು ಪರ್ಫೆಕ್ಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಒಂದ್ ಮಾರ್ಕ್ಸ್ ಆರಾಮಾಗಿ ತಗೋಬಹುದು. ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಸಮಾಂತರ ಶ್ರೇಣಿಯು ಅಂತ ಪ್ರಶ್ನೆ ಕೇಳಿದ್ದಾರೆ. ಸಮಾಂತರ ಶ್ರೇಣಿ ಅಂದ್ರೆ ಏನು? ಯಾವುದೇ ಒಂದು ಶ್ರೇಣಿಯ ಹಿಂದಿನ ಪದಕ್ಕೆ ನಿರ್ದಿಷ್ಟ ಸಂಖ್ಯೆಯನ್ನ ಕೂಡಿಸ್ತಾ ಹೋದಾಗ ಸಮಾಂತರ ಶ್ರೇಣಿ ಉಂಟಾಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಹಾಗಾದ್ರೆ ಒಂದೊಂದಾಗಿ ಚೆಕ್ ಮಾಡೋಣ. ನೋಡಿ, ಒಂದು ಒಂದು ಎರಡು, ಎರಡು ಎರಡು ನಾಲ್ಕು. ನೋಡಿ ಇಲ್ಲಿ ಒಂದನ್ನು ಕೂಡಿಸಿದ್ದಾರೆ, ನಾಲ್ಕು ಎರಡನ್ನು ಕೂಡಿಸಿದ್ದಾರೆ. ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಲ್ಲ, ಬೇರೆ ಬೇರೆ ಸಂಖ್ಯೆಯನ್ನ ಕೂಡಿಸ್ತಾ ಹೋಗಿದ್ದಾರೆ. ಮೂರು ನಾಲ್ಕು ಏಳು, ಏಳು ಮೂರು ಹತ್ತು. ನೋಡಿ ಇಲ್ಲಿ ಫಸ್ಟಿಗೆ ನಾಲ್ಕು ಕೂಡಿಸಿದ್ದಾರೆ, ಆಮೇಲೆ ಮೂರು ಕೂಡಿಸಿದ್ದಾರೆ, ಇದು ಸಹ ಸಮಾಂತರ ಶ್ರೇಣಿ ಅಲ್ಲ. ಒಂದು ಮೂರು ನಾಲ್ಕು, ನಾಲ್ಕು ಐದು ಒಂಬತ್ತು. ನೋಡಿ ಇಲ್ಲಿ ಮೂರು ಕೂಡಿಸಿದ್ದಾರೆ, ಇಲ್ಲಿ ಐದು ಕೂಡಿಸಿದ್ದಾರೆ, ಇದು ಸಹ ಸಮಾಂತರ ಶ್ರೇಣಿ ಅಲ್ಲ. ಹಾಗಾಗಿ ಐದು ನಾಲ್ಕು ಒಂಬತ್ತು, ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರು ನಾಲ್ಕು ಹದಿನೇಳು. ನೋಡಿ ನಿರ್ದಿಷ್ಟವಾದ ಸಂಖ್ಯೆಯನ್ನ ಕೂಡಿಸ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಉತ್ತರ ಸಮಾಂತರ ಶ್ರೇಣಿ ಯಾವುದು? ಆಪ್ಷನ್ ಡಿ, ಐದು ಕಾಮ ಒಂಬತ್ತು ಕಾಮ ಹದಿಮೂರು ಕಾಮ ಹದಿನೇಳು. ಐದನೇ ಪ್ರಶ್ನೆಗೆ ಹೋಗೋಣ. ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕದ ವರ್ಗಾಂತರವು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮಧ್ಯಾಂಕ ಕಂಡುಹಿಡಿಯುವಾಗ ನಿಮ್ಗೆ ಗೊತ್ತೇ ಇದೆ, ಸಂಚಿತ ಆವೃತ್ತಿ ಕಂಡುಹಿಡ್ಕೋತೀರಾ. ಅಲ್ಲಿ ನೀವೇನ್ ಮಾಡ್ಬೇಕು, ಎನ್ ಬೈ ಟೂ ಕಂಡುಹಿಡ್ಕೋಬೇಕು. ಮಧ್ಯಾಂಕ ಇರುವ ಭಾಗ ಯಾವುದು? ಎನ್ ಬೈ ಟು ಎಲ್ಲಿದೆಯೋ ಅದು. ಎನ್ ಬೈ ಟು ಅಂದ್ರೆ ಎನ್ ಅಂದ್ರೆ ಇಪ್ಪತ್ತು. ನೋಡಿ ಇದು ಕೂಡಿಸಿದಾಗ ಇಪ್ಪತ್ತು ಬರ್ತಾ ಅವರೇ ಕೊಟ್ಟಿದ್ದಾರೆ. ಇಪ್ಪತ್ತು ಬಾಗಿಲೆ ಎರಡು ಮಾಡಿದಾಗ ಹತ್ತು ಬಂತು. ಹಾಗಾದ್ರೆ ಸಂಚಿತ ಆವೃತ್ತಿಯಲ್ಲಿ ನೋಡಿ ಇಲ್ಲಿ ಮೂರರವರೆಗೆ ಎಲ್ಲಿದೆ, ಯೋ ನಾಲ್ಕರಿಂದ ಏಳರವರೆಗೆ ಇಲ್ಲಿದೆ, ಎಂಟರಿಂದ ಹದಿನಾಲ್ಕರವರೆಗೆ ಇಲ್ಲಿದೆ. ಹಾಗಾಗಿ ಹತ್ತು ಬರೋ ಜಾಗ ಯಾವುದು? ನಂಬರ್ ಹತ್ತು ಸಂಚಿತ ಆವೃತ್ತಿ ಎಲ್ಲಿ ಬರುತ್ತೆ? ಸೊ ಈ ವರ್ಗಾಂತರದಲ್ಲಿ ಬರುತ್ತೆ. ಸೊ ಹಾಗಾಗಿ ಮಧ್ಯಾಂಕ ಇರುವ ಭಾಗ ಇದು. ಸೊ ಹಾಗಾಗಿ ಈ ಸಾಲಿನಲ್ಲಿ ಮಧ್ಯಾಂಕ ನಮಗೆ ಸಿಗತ್ತೆ, ಅಂದ್ರೆ ಹದಿನಾಲ್ಕರ ಒಳಗಡೆ ಸಿಗತ್ತೆ. ಹಾಗಾಗಿ ಇಪ್ಪತ್ತರಿಂದ ಮೂವತ್ತು ವರ್ಗಾಂತರ ಸರಿಯಾದ ಉತ್ತರ, ಆಪ್ಷನ್ ಸಿ ಇಪ್ಪತ್ತರಿಂದ ಮೂವತ್ತು. ಆರನೇ ಪ್ರಶ್ನೆಗೆ ಹೋಗೋಣ. ಕಾಟ್ ಎ ಈಕ್ವಲ್ ಟು ಮೂರು ಟ್ಯಾನ್ ಎ.
ಇದರಲ್ಲಿ ಕೋನ್ ಎ ಅಳತೆ ಎಷ್ಟು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಇಂಥ ಪ್ರಶ್ನೆಗಳನ್ನು ಕೊಟ್ಟಾಗ ನಮ್ಗೆ ಕಾಟ್ ಎ ಮತ್ತು ಟ್ಯಾನ್ ಎಗೆ ಏನಾದ್ರು ಸಂಬಂಧ ಉಂಟೋ ಅಥವಾ ಸೂತ್ರದಲ್ಲಿ ಏನಾದ್ರು ಸಂಬಂಧ ಇದೆಯೋ ಅನ್ನೋದನ್ನ ನೀವು ಪತ್ತೆ ಹಚ್ಕೋಬೇಕಾಗತ್ತೆ. ಸೊ ಇವೆಲ್ಲ ಮೊದಲಿಗೆ ನಾವು ಹೇಳ್ಕೊಟ್ಟಿರ್ತೀವಿ. ಸೊ ಅದರಂತೆ ಮಾಡ್ಕೊಂಡ್ರೆ ಈ ರೀತಿಯ ಸಮಸ್ಯೆಗಳು ಸುಲಭ ಆಗ್ತವೆ, ಇಲ್ಲದಿದ್ರೆ ಗೊತ್ತೇ ಆಗೋದಿಲ್ಲ, ಮಾಡ್ಲಿಕ್ಕೆ ಒಂದೇನು ಟಚ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಕಾಟ್ ಎ ಅಂದ್ರೆ ಒಂದು ಭಾಗಿಸು ಟ್ಯಾನ್ ಎ, ಮೂರು ಟ್ಯಾನ್ ಎ. ನೋಡಿ ಟ್ಯಾನ್ ಟ್ಯಾನ್ ಆ ಕಡೆ ಇರ್ತದೆ, ಛೇದದಲ್ಲಿರೋ ಟ್ಯಾನ್ ಈ ಕಡೆ ತಗೋತೀನಿ. ಮೂರು ಟ್ಯಾನ್ ಸ್ಕ್ವೇರ್ ಈಕ್ವಲ್ ಟು ಒಂದು, ಮೂರು ಗುಣಾಕಾರ ಆಗ್ತದೆ, ಆ ಕಡೆ ಬಂದ್ರೆ ಭಾಗಾಕಾರ ಆಗ್ತದೆ. ಟ್ಯಾನ್ ಎ ಈಕ್ವಲ್ ಟು ಒಂದು ಭಾಗಿಸು ವರ್ಗಮೂಲ ಮೂರು. ಹಾಗಾದ್ರೆ ಟ್ಯಾನ್ ನ ಯಾವ ಟೀಟಾದ ಬೆಲೆ ಒಂದು ಭಾಗಿಸು ವರ್ಗಮೂಲ ಮೂರು ಆಗುತ್ತೆ? ಟ್ಯಾನ್ ಮೂವತ್ತು ಬೆಲೆ ಒಂದು ಭಾಗಿಸು ವರ್ಗಮೂಲ ಮೂರು. ಹಾಗಾದ್ರೆ ಟ್ಯಾನ್ ಜಾಗದಲ್ಲಿ ಟ್ಯಾನ್ ಇದೆ, ಎ ಜಾಗದಲ್ಲಿ ಯಾವ್ದಿದೆ? ಮೂವತ್ತು. ಹಾಗಾಗಿ ನಮ್ಮ ಉತ್ತರ ಎ ಕೋನ್ ಎ ನ ಬೆಲೆಯು ಮೂವತ್ತು ಡಿಗ್ರಿ. ಯಾವ ಆಪ್ಷನ್ ಸರಿಯಾಗಿದೆ ಮೂವತ್ತು ಡಿಗ್ರಿ ಅಂದ್ರೆ ಆಪ್ಷನ್ ಡಿ ಮೂವತ್ತು ಡಿಗ್ರಿ ಸರಿಯಾದ ಉತ್ತರ. ಏಳನೇ ಪ್ರಶ್ನೆಗೆ ಹೋಗೋಣ. ಪಿ ಮೈನಸ್ ನಾಲ್ಕು ಮೈನಸ್ ಐದು ಬಿಂದುವಿನಿಂದ ಎಳೆದ ಲಂಬವು ಎಕ್ಸ್ ಅಕ್ಷವನ್ನ ಕ್ಯೂ ಬಿಂದುವಿನಲ್ಲಿ ಛೇದಿಸುತ್ತದೆ. ಸೊ ಇದು ಇದು ತುಂಬಾ ಸುಲಭ ಇದೆ, ನೀವು ಚಿಕ್ಕ ನಕ್ಷೆಯನ್ನ ಬಿಡಿಸ್ಕೊಬಿಟ್ರೆ ಆರಾಮಾಗಿ ಬರ್ಕೋಬಹುದು ಅಂತ ನನ್ಗನ್ಸುತ್ತೆ. ಏನ್ ಮಾಡ್ಬೇಕೀಗ, ಪಿ ಮೈನಸ್ ನಾಲ್ಕು ಮೈನಸ್ ಐದು ಅಂದ್ರೆ ನೋಡಿ ಇಲ್ಲಿ ಅಕ್ಷಗಳು ಯಾವ್ಯಾವ್ದು ಅಂತ ನಿಮ್ಗೆ ಗೊತ್ತಿರ್ಬೇಕು ಮೊದಲು. ಇದು ಎಕ್ಸ್ ಅಕ್ಷ, ಎಡದಿಂದ ಬಲಗಡೆ ಇರೋದು ಎಕ್ಸ್ ಅಕ್ಷ, ಮೇಲಿಂದ ಕೆಳಗಡೆ ಇರೋದು ಅಥವಾ ಕೆಳಗಿಂದ ಮೇಲ್ಗಡೆ ಇರೋದು ವಾಯ್ ಅಕ್ಷ ಗೊತ್ತಿರ್ಬೇಕು. ಹ್ಮ್ ಇಲ್ಲಿ ಮೈನಸ್ ಚಿಹ್ನೆ ಬರ್ತದೆ ಎಕ್ಸ್ ಅಂದು, ಇಲ್ಲಿ ವಾಯ್ದು ಮೈನಸ್ ಚಿಹ್ನೆ ಬರುತ್ತೆ. ಇಲ್ಲಿ ಕೊಟ್ಟಿರುವ ಬಿಂದು ಯಾವುದು? ಮೈನಸ್ ನಾಲ್ಕು ಮೈನಸ್ ಐದು. ಹಾಗಾಗಿ ಒಂದು ಚಿಕ್ಕದಾಗಿ ನಾನು ಬಿಡಿಸ್ಕೊಂಡೆ. ಇಲ್ಲಿಂದ ಒಂದು ನೋಡಿ ಈ ಬಿಂದು ಪಿ ಬಿಂದು, ಇಲ್ಲಿಂದ ಒಂದು ಲಂಬವನ್ನ ಎಳಿತೀರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಲಂಬ ಎಳೆದಾಗ ಆ ಲಂಬ ಏನಾಗ್ತಾ ಇದೆ? ಹಾ ಇದು ಯಾವ ಬಿಂದು? ಮೈನಸ್ ನಾಲ್ಕಕ್ಕೆ ಸೇರ್ಬೇಕಾಯ್ತು, ಹೌದಾ? ಎಕ್ಸ್ ಅಕ್ಷದ ಮೈನಸ್ ನಾಲ್ಕಕ್ಕೆ ಹೋಗಿ ನಿಲ್ಬೇಕಾಯ್ತು. ಸೊ ಎಕ್ಸ್ ಅಕ್ಷವನ್ನ ಕ್ಯೂ ಬಿಂದುವಿನಲ್ಲಿ ಏನಾಗ್ತಾ ಇದೆ? ಛೇದಿಸ್ತಾ ಇದೆ. ಹಾಗಾಗಿ ಕ್ಯೂ ಬಿಂದು ಯಾವುದು, ಕ್ಯೂ ಬಿಂದುವಿನ ಬಿಂದುಗಳು ಯಾವ್ಯಾವುದು, ನಿರ್ದೇಶಾಂಕಗಳು ಯಾವ್ಯಾವುದು ಅಂತ ಕೇಳ್ತಾ ಇದ್ದಾರೆ. ಕ್ಯೂ ಹಾಗಾದ್ರೆ ಈ ಕ್ಯೂ ಬಿಂದುವಿನ ಸ್ಥಾನ ಏನಿದೆ? ಇದು ಇದು ಯಾವ ಬಿಂದು? ಎಕ್ಸ್ ಅಕ್ಷದ ಮೈನಸ್ ನಾಲ್ಕು, ವಾಯ್ ಅಕ್ಷದ ಝೀರೋ. ಹಾಗಾಗಿ ಮೈನಸ್ ನಾಲ್ಕು ಝೀರೋ ಸರಿಯಾದ ಉತ್ತರ. ಆಪ್ಷನ್ ಬಿ ಮೈನಸ್ ನಾಲ್ಕು ಸೊನ್ನೆ ನಮ್ಮ ಉತ್ತರ ಆಗಿದೆ. ಇದೇ ಅವರು ಒಂದು ಲಂಬವನ್ನ ಎಳೆದಿದ್ದು ವಾಯ್ ಅಕ್ಷವನ್ನ ಟಚ್ ಆಗ್ತದೆ ಅಂದಾಗ ಈ ಬಿಂದುವಿನ ನಿರ್ದೇಶಾಂಕ ಯಾವುದು ಕೇಳಿದ್ರೆ ಏನಾಗ್ತಿತ್ತು? ಸೊ ವಾಯ್ ಅಕ್ಷದಲ್ಲಿ ಮೈನಸ್ ಐದಕ್ಕೆ ಟಚ್ ಆಗ್ತದೆ, ಇಲ್ಲಿ ಎಕ್ಸ್ ಝೀರೋ ಆಗಿರೋದ್ರಿಂದ ಝೀರೋ ಕಾಮ ಮೈನಸ್ ಐದು ಸರಿಯಾದ ಉತ್ತರ. ಆ ಒಂದು ಸಂದರ್ಭದಲ್ಲಿ ಇದು ಸರಿಯಾದ ಉತ್ತರ ಆಗ್ತಿತ್ತು. ಆರು ಮತ್ತು ಮೈನಸ್ ಒಂದು ಮೂಲಗಳಾಗಿರುವ ವರ್ಗ ಸಮೀಕರಣವು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ವರ್ಗ ಬಹುಪದೋಕ್ತಿ ಅಂತ ಕೇಳಿದಾಗ ಮೂಲಗಳಾಗಿರುವ ಶಬ್ದ ಬರಲ್ಲ, ಶೂನ್ಯತೆಗಳಾಗಿರುವ ಅಂತ ಬರುತ್ತೆ, ಗೊತ್ತಾಯ್ತಾ? ವರ್ಗ ಸಮೀಕರಣ ಆದ್ದರಿಂದ ಮೂಲಗಳು ಅಂತ ಕೇಳಿದ್ದಾರೆ. ಹಾಗಾಗಿ ನೀವು ವರ್ಗ ಬಹುಪದೋಕ್ತಿ ರಚಿಸಿ ಅನ್ನೋ ಸೂತ್ರವನ್ನ ಬಳಸಿ ಸಹ ಇದನ್ನ ಮಾಡಿದ್ರೆ ಸುಲಭ ಆಗತ್ತೆ. ಹಾಗಾದ್ರೆ ಯಾವ ಸೂತ್ರ ಅದು? X square minus x bracket m plus n plus m n ಬರಬರ್ ಸೊನ್ನೆ. ನಾನು ಇದು ವರ್ಗ ಸಮೀಕರಣ ಬಳಸುವಾಗ ಬರಬರ್ ಸೊನ್ನೆ ಹಾಕೊಂಡಿದ್ದೀನಿ. ವರ್ಗ ಬಹುಪದೋಕ್ತಿ ಬಳಸುವಾಗ ಈ ಪಾರ್ಟ್ ಇರುವುದಿಲ್ಲ.
ಹಾಗಾದ್ರೆ ಇಲ್ಲಿ ಎಂ ಮತ್ತು ಎನ್ ಯಾವುದು? ಎಂ ನ ಬೆಲೆ ಆರು, ಎನ್ ನ ಬೆಲೆ ಮೈನಸ್ ಒಂದು. ಆ ಬೆಲೆಯನ್ನ ಹಾಕ್ತಾ ಇದ್ದೀನಿ. ಸೊ ಆರಲ್ಲಿ ಒಂದು ಕಳೆದ್ರೆ ಐದು, ಇದು ಗುಣಾಕಾರ ಆಗ್ತಾ ಇದೆ ಮೈನಸ್ ಆರು. ಹಾಗಾಗಿ ನಮ್ಮ ಉತ್ತರ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ ಆರು. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಇದು ಬಹು ಆಯ್ಕೆ ಪ್ರಶ್ನೆಯಲ್ಲಿ ಎಂಟು ಪ್ರಶ್ನೆಗಳು ಮುಗೀತು. ಈಗ ಈಗ ನೇರ ಪ್ರಶ್ನೆಗಳಿದೆ, ಮತ್ತೆ ಎಂಟು ಪ್ರಶ್ನೆಗಳಿವೆ. ಇಲ್ಲೂ ಸಹ ಎಂಟು ಅಂಕಗಳನ್ನ ಸುಲಭವಾಗಿ ತಗೋಬಹುದು. ಒಟ್ಟು ಎಂಟು ಎಂಟು ಹದಿನಾರು ಅಂಕಗಳನ್ನು ನೀವು ಬಹಳ ಸುಲಭವಾಗಿ ತಗೋಬಹುದು. ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು, ನೋಡಿ ಮತ್ತೆ ಒಂದು ಅಂಕದ ಅಲ್ಲೂ ಪ್ರಶ್ನೆ ಕೇಳಿದ್ರು, ಇಲ್ಲಿ ಮತ್ತೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಸ್ಥಿರ ಜೋಡಿ ಯಾಗಿದ್ದರೆ ಅಂತ ಪ್ರಶ್ನೆ ಕೇಳ್ತಾರೆ. ಅಸ್ಥಿರ ಜೋಡಿ ಆಗಿದ್ದರೆ ಪರಿಹಾರ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಮತ್ತೆ ನಾವು ಆ ಕೋಷ್ಟಕಕ್ಕೆ ಹೋಗ್ಲೇಬೇಕಾಗತ್ತೆ. ಸೊ ನೋಡಿ, ಅಸ್ಥಿರ ಇದ್ರೆ ಪರಿಹಾರ ಏನಾಗ್ತದೆ? ಪರಿಹಾರ ಇಲ್ಲ. ಹಾಗಾಗಿ ನೀವು ಇಲ್ಲಿ ಯಾವುದೇ ಅಕ್ಷರವನ್ನ ಬರೆಯುವ ಅವಶ್ಯಕತೆ ಇಲ್ಲ. ಕೇವಲ ಒಂಬತ್ತನೇ ಎರಡು ರೋಮನ್ ಅಂಕೆಯಲ್ಲಿ ಮುಖ್ಯ ಪ್ರಶ್ನೆಯ ಎರಡನ್ನ ಹಾಕ್ಬಿಟ್ಟು ಒಂಬತ್ತು ಹಾಕ್ಬಿಟ್ಟು ಪರಿಹಾರ ಇಲ್ಲ ಅಂತ ಅಷ್ಟು ಬರೆದ್ರೆ ಸಹ ನಿಮ್ಗೆ ಅಷ್ಟು ಅಂಕಗಳು ಒಂದ್ ಅಂಕಗಳು ಸಿಗ್ತದೆ. ಹತ್ತನೇ ಪ್ರಶ್ನೆ, ಡಿಇ ಸಮಾಂತರ ಬಿಸಿ ಚಿತ್ರದಲ್ಲಿ ಎ ಡಿ ಈಕ್ವಲ್ ಟು ಎರಡು, B D equal to ಆರು ಸೆಂಟಿಮೀಟರ್ ಆದಾಗ ಡಿ ಅನುಪಾತ ಬಿ ಸಿ ಎಷ್ಟು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನೀವು ಯಾವುದೇ ಬಾಹುವಿಗೆ ಸಮಾಂತರವಾಗಿ ಒಂದು ರೇಖೆ ಉಂಟು ಅಂತ ಕೊಟ್ಟ ಕೂಡಲೇ ಸಹ ನಿಮ್ಗೆ ಗೊತ್ತಾಗಬೇಕಿದು ಥೇಲ್ಸ್ನ ಪ್ರಮೇಯದ ಲೆಕ್ಕ ಅಂತ. ಥೇಲ್ಸ್ನ ಪ್ರಮೇಯದಲ್ಲಿ ಎರಡು ಅಂಶಗಳನ್ನ ನೆನಪಿಟ್ಕೋಬೇಕು ನೀವು. ಒಂದು ಥೇಲ್ಸ್ನ ಪ್ರಮೇಯ ಏನ್ ಹೇಳುತ್ತೆ? ಎ ಡಿ ಬಾಗಿಸು ಡಿ ಬಿ, ಎ ಇ ಬಾಗಿಸು ಇ ಸಿ. ಇಲ್ಲಿ ನಾನು ಸುಲಭವಾಗಿ ಹೇಳ್ಬೇಕಂದ್ರೆ ಮೇಲ್ಭಾಗ ಕೆಳಭಾಗ, ಮೇಲ್ಭಾಗ ಕೆಳಭಾಗ ಅನುಪಾತ ಥೇಲ್ಸ್ನ ಪ್ರಮೇಯ ಹೇಳುತ್ತೆ. ಅದೇ ಥೇಲ್ಸ್ನ ಉಪಪ್ರಮೇಯ ಒಂದಿದೆ, ಅದೇನ್ ಹೇಳುತ್ತೆ? ಮೇಲ್ಭಾಗ ಫುಲ್ ಭಾಗ, ಫುಲ್ ಭಾಗ ಅಂದ್ರೆ ಏನು? A D plus D B. ಹಾಗೆ ಮತ್ತೊಂದು ಮೇಲ್ಭಾಗ A E by A C, ಹಾಗೆ ಮಧ್ಯಭಾಗ ಮತ್ತು ಫುಲ್ ಭಾಗ ಡಿ ಇ ಬಾಗಿಸು ಬಿ ಸಿ ಅಂತ ಹೇಳ್ತದೆ. ಹ್ಮ್ ಹಾಗಾಗಿ ಅವರು ಯಾವ ಪ್ರಶ್ನೆ ಕೊಟ್ಟದ ಅನುಸಾರ ನಾವು ಇದನ್ ಬಳಸ್ಬೇಕು ಇದನ್ ಬಳಸ್ಬೇಕು ನೋಡ್ಕೋಬೇಕು. ಅವ್ರೇನಾದ್ರೂ A E by E C ಕೇಳಿದ್ರು ಇದನ್ ಬಳಸ್ರಾಯ್ತು, ಥೇಲ್ಸ್ನ ಪ್ರಮೇಯ ಬಳಸ್ರಾಯ್ತು. ಅವರು ಮೇಲ್ಭಾಗ ಫುಲ್ ಭಾಗದ ಪ್ರಶ್ನೆ ಕೇಳಿದ್ ನೋಡಿ, ಡಿ ಇ ಬಾಗಿಸು ಬಿ ಸಿ, ನೋಡಿ ಡಿ ಎಲ್ಲಿದೆ ಇಲ್ಲಿದೆ, ಫುಲ್ ಭಾಗ ಬಿ ಸಿ ಇದೆ. ಹಾಗಾಗಿ ಮಧ್ಯಭಾಗ ಫುಲ್ ಭಾಗ ಈ ಸೂತ್ರದಲ್ಲಿ ಬರುತ್ತೆ. ಹಾಗಾಗಿ ನಾನು ಈ ಸೂತ್ರವನ್ನ ಬಳಸ್ತೀನಿ. ಸೊ ಹಾಗಾದ್ರೆ ಎ ಬಿ ಅಂದ್ರೆ ಏನು ಉತ್ತರ? ಎ ಬಿ ಅಂದ್ರೆ ಎ ಡಿ ಡಿ ಬಿ. ಎ ದಿಂದ ಡಿ ಬಂದು ಡಿ ದಿಂದ ಬಿ ಬಂದ್ರೆ ಎ ಡಿ ಎ ಬಿ ಉತ್ತರ ಸಿಕ್ ಸಿಗುತ್ತೆ. ಹಾಗಾಗಿ ನಾ ಏನ್ ಮಾಡ್ತೀನಿ, ಎರಡು ಪ್ಲಸ್ ಆರು ಕೂಡ್ಸ್ಕೊಂಡೆ. ಇಲ್ಲಿ ಏನಾಯ್ತು? ಎರಡು ಬಾಗಿಸು ಎಂಟು, ಎರಡು ಇದು ಎ ಡಿಯ ಉದ್ದ ಮೇಲ್ಭಾಗ. ಹಾಗಾಗಿ ಎರಡು ಬಾಗಿಲೆ ಎಂಟು ಮತ್ತು ಛೇದ ಹೊಡೆದಿದ್ದೀನಿ, ಎರಡು ಒಂದ್ಲೆ ಎರಡು ನಾಲ್ಕಲೆ ಒಂದ್ ನಾಲ್ಕು ಅಂಶ ಬಂತು. ಅನುಪಾತ ರೂಪದಲ್ಲಿ ಡಿ ಅನುಪಾತ ಬಿ ಸಿ ಬರ್ದಾಗ ಒಂದು ಅನುಪಾತ ನಾಲ್ಕು ಬರ್ತಾ ಇದೆ. ಹನ್ನೊಂದನೇ ಪ್ರಶ್ನೆ, ಒಂದು ಸಿಲಿಂಡರಿನ ಪಾದದ ಪರಿಧಿಯು, ಪಾದದ ಪರಿಧಿ ಕೊಟ್ಟಿದ್ದಾರೆ ಎಷ್ಟು? ಹತ್ತು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗೆ ಮತ್ತು ಅದರ ಎತ್ತರವು ಇಪ್ಪತ್ತೈದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಎರಡರ ಬೆಲೆಯನ್ನ ಕೊಟ್ಟಿದ್ದಾರೆ. ಕಂಡುಹಿಡಿಬೇಕಂತ ಹೇಳಿದ್ರೆ ನೀವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾವು ಏನೇನ್ ಕೊಟ್ಟಿದಾರಲ್ಲ ಅದ್ರ ಸೂತ್ರದ ಪ್ರಕಾರ ಬರ್ಕೊಳ್ಳೋಣ. ಪಾದದ ಪರಿಧಿ, ಸಿಲಿಂಡರ್ನ ಪಾದ ವೃತ್ತ ಪಾದ ಇರೋದ್ರಿಂದ ಪಾದದ ಪರಿಧಿ ಸೂತ್ರ ಏನು? ಟೂ ಪೈ ಆರ್ ಸೂತ್ರ. ಟೂ ಪೈ ಆರ್ ಬರೋಬರ್ ಹತ್ತು ಅಂತ ಕೊಟ್ಟಿದ್ದಾರೆ. ಹಾಗೆ ಎತ್ತರ ಎತ್ತರ ಎಚ್ ಎಚ್ ಬರೋಬರ್ ಇಪ್ಪತ್ತೈದು. ಹಾಗಾಗಿ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಾಗ್ತದೆ? ಟೂ ಪೈ ಆರ್ ಹೆಚ್, ಹತ್ತು ಗುಣಿಸು ಇಪ್ಪತ್ತೈದು, ಇನ್ನೂರ ಐವತ್ತು ಬರ್ತಾ ಇದೆ ಸೆಂಟಿಮೀಟರ್ ಸ್ಕ್ವೇರ್. ಹನ್ನೆರಡನೇ ಪ್ರಶ್ನೆ, ಸಂಭವನೀಯತೆಗೆ ಸಂಬಂಧಿಸಿದಂತೆ P of E plus P of E dash ನ ಬೆಲೆ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪಿ ಅಂದ್ರೆ ಪ್ರೊಬಬಿಲಿಟಿ ಅಂದ್ರೆ ಸಂಭವನೀಯತೆ, ಇ ಅಂದ್ರೆ ಒಂದು ಘಟನೆ ನಡೆಯುವ ಸಂಭವನೀಯತೆ P of E, P of E dash ಅಂದ್ರೆ ನಡೆಯದ ಸಂಭವನೀಯತೆ. ಉದಾಹರಣೆಗೆ ಒಂದು ಕ್ರಿಕೆಟ್ ಆಟ ಗೆಲ್ಲುವ ಸಂಭವನೀಯತೆ ಪಿ ಆಫ್ ಇ ಅಂದ್ರೆ ಅದೇ ಕ್ರಿಕೆಟ್ ಆಟವನ್ನ ಸೋಲುವ ಸಂಭವನೀಯತೆ ಪಿ ಆಫ್ ಇ ಡ್ಯಾಶ್. ಹಾಗಾದ್ರೆ ಇವೆರಡನ್ನೂ ಕೂಡಿಸಿದ್ರೆ ಎಷ್ಟು ಬರುತ್ತೆ ಅಂತ ಪ್ರಶ್ನೆ ಕೇಳಿದರೆ, ಎರಡನ್ನೂ ಕೂಡಿಸಿದ್ರೆ ಒಂದು ಬರುತ್ತೆ. ನೆನ್ಪಿಟ್ಕೊಳ್ಳಿ, ಇದೇ ಜಾಗದಲ್ಲಿ ಒಂದು ಕ್ರಿಕೆಟ್ ಆಟವನ್ನು ಗೆಲ್ಲುವ ಸಂಭವನೀಯತೆ ಕೊಡ್ತಾರೆ, ಸೋಲೋದೆಷ್ಟು ಕಂಡುಹಿಡಿರಿ ಅಂತಾರೆ. ಅವಾಗ ನೀವು ಏನ್ ಮಾಡ್ಬೇಕಂದ್ರೆ ಒಂದರಿಂದ ಅದನ್ನ ಕಳೆದು ಬಿಟ್ರೆ ಏನ್ ಉತ್ತರ ಬರುತ್ತಾ ಆ ಉತ್ತರವನ್ನ ಬರೀಬಹುದು. ಹದಿಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದವು ಅದರ ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಸೊ ಇಲ್ಲಿ ಶ್ರೇಣಿಯ ಪದಗಳ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಸಮಾಂತರ ಶ್ರೇಣಿಯ ಒಂದನೇ ಪದ ಎ ಒನ್, ಎರಡನೇ ಪದ ಎ ಟು, ಮೂರನೇ ಪದ ಎ ತ್ರೀ, ಇದೇ ರೀತಿ ಏಳನೇ ಪದ ಅಂತ ಹೇಳ್ತಾ ಇದ್ರೆ ಎ ಸೆವೆನ್ ಅಂತ ಬರ್ಕೊಂಡಿದ್ದೀನಿ ಬರಬ್ಬರ್. ಅದಕ್ಕೆ ಮತ್ತೆ ನಾಲ್ಕನೇ ಪದಕ್ಕೇನೋ ಸಂಬಂಧ ಇದೆ. ನಾಲ್ಕನೇ ಪದಕ್ಕೆ ಹೇಗೆ ಸಂಬಂಧ ಇದೆ? ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಹಾಗಾಗಿ ಎ ಫೋರ್ ಪ್ಲಸ್ ಹನ್ನೆರಡು ಬರ್ಕೋತಾ ಇದ್ದೀನಿ. ಅವುಗಳ ಸಾಮಾನ್ಯ ರೂಪದಲ್ಲಿ ಬರ್ಕೊಂಡೆ, ಎ ಪ್ಲಸ್ ಆರು ಡಿ, ಎ ಪ್ಲಸ್ ಮೂರು ಡಿ ಅಂತ ಬರ್ಕೊಂಡೆ. ಎ ಎ ಕ್ಯಾನ್ಸಲ್ ಆಯ್ತು. ಸೊ ಅಲ್ಲಿಗೆ ಡಿ ಬೆಲೆ ಬರ್ತಾ ಇದೆ ನಾಲ್ಕು. ಹದಿನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಆರ್ ತ್ರಿಜ್ಯ ಮತ್ತು ಎಲ್ ಓರೆ ಎತ್ತರವಿರುವ ಒಂದು ಶಂಕುವನ್ನು ಆರ್ ತ್ರಿಜ್ಯವಿರುವ ಅರ್ಧಗೋಳದ ಮೇಲೆ ಇರಿಸಿದೆ. ಹಾಗಾಗಿ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಪ್ರಶ್ನೆ ಕೇಳ್ತದೆ. ನಿಮ್ಗೆ ಗೊತ್ತಿರಬೇಕು, ಜೋಡಿಸಿದ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರಬ್ಬರ್ ಬಹುಪಾಲು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದ್ರೆ ಆ ಪ್ರತಿ ಆಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ತಗೋಬೇಕಾಗ್ತದೆ ನೀವು. ಅಂದ್ರೆ ಇದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಹಾಗೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಅವೆರಡನ್ನೂ ಕೂಡಿಸ್ಬಿಟ್ರೆ ನಿಮ್ಗೆ ಸರಿಯಾಗಿ ಬರ್ತದೆ ಉತ್ತರ. ಇದು ಮೇಲ್ಮೈ ವಿಸ್ತೀರ್ಣ ಸೂತ್ರ. ಇದೇ ಜಾಗದಲ್ಲಿ ಘನಫಲ ಸೂತ್ರ ಕೇಳಿದ್ರೆ ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ ಸೂತ್ರ ಬರೆದು ಕೂಡಿಸ್ಬಿಟ್ರೆ ನಿಮ್ಗೆ ಘನ ಈ ಈ ಜೋಡಿಸಿದ ಘನಾಕೃತಿಯ ಒಟ್ಟು ಘನಫಲ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಪೈ ಆರ್, ಹಾಗೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ two pi r square. So ಇದನ್ನ ಕೂಡಿಸ್ ಬರೆದ್ರೆ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್. ಸಮರೂಪ ಅಂತ ಕೊಟ್ಬಿಟ್ಟಿದ್ದಾರೆ. ಸಮರೂಪ ಅಂದ್ರೆ ಏನರ್ಥ? ಅನುರೂಪ ಬಾಹುಗಳ ಅನುಪಾತ ಸಮ, ಅನುರೂಪ ಕೋನಗಳು ಸಮ. ಹಾಗಾಗಿ ಅದನ್ನು ಗೊತ್ತಿರಬೇಕು ನಿಮ್ಗೆ. ಬಿ ಸಿ ಮತ್ತು ಕ್ಯೂ ಆರ್ ಅನುರೂಪ. ಹಾಗಾಗಿ ಒಂದು ಚಿಕ್ಕ ಚಿತ್ರ ಬಿಡಿಸ್ಕೊಂಡ್ರೆ ನಿಮ್ಗೆ ಇದು ಸುಲಭವಾಗುತ್ತೆ. ನೋಡಿ, ಎ ಬಿ ಸಿ ತ್ರಿಭುಜದಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ? ಆ ಬಿ ಸಿ ಮತ್ತು ಕ್ಯೂ ಆರ್ ಅನುರೂಪ ಬಾಹುಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬಿ ಸಿ ಇದು, ಕ್ಯೂ ಆರ್ ಇದು. ಅಂದ್ರೆ ಅನುರೂಪ ಬಾಹುಗಳ ಅನುಪಾತ ಸಮ, ಅದರ ಎದುರುಗಡೆ ಇರುವ ಕೋನಗಳು ಅನುರೂಪ ಕೋನಗಳು, ಅನುರೂಪ ಕೋನಗಳು ಸಮ.
ಅಂತ ನೀವು ತಿಳ್ಕೊಬೇಕು. ಹಾಗಾಗಿ ಈ ಎರಡು ಎಡಗಡೆ ಇರುವ ತ್ರಿಭುಜ ಮತ್ತು ಬಲಗಡೆ ಇರುವ ತ್ರಿಭುಜ ಸಮರೂಪ ಅಂತ ಕೊಟ್ಟಿದ್ದಾರೆ ಅಂದ್ಮೇಲೆ ಎಂಬತ್ತು ಡಿಗ್ರಿ ನಲವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸಹ ತಿಳ್ಕೊಬೇಕು, ಇದು ಸಹ ಎಂಬತ್ತು, ಇದು ನಲವತ್ತು ಡಿಗ್ರಿ ಅಂತ ತಿಳ್ಕೊಬೇಕು. ಹಾಗಾದ್ರೆ ಈ ಕೋನ ಎಷ್ಟು ಅಂದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ಆ ಅದರ ಬಗ್ಗೆ ಗೊತ್ತಿರಬೇಕು. ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಹಾಗಾಗಿ ಎಂಬತ್ತು ನಲವತ್ತು ಇದು ಅರವತ್ತು ಆಗಿದೆ. ಹಾಗಾಗಿ ಇದು ಅರವತ್ತಾದ್ರೆ ಇದೆಷ್ಟು? ಇದು ಸಹ ಅರವತ್ತು. ಹಾಗಾಗಿ ಕೋನ್ ಪಿ ಅಳತೆ ಎಷ್ಟು? ಕೋನ್ ಪಿ ಅಳತೆ ಅರವತ್ತು ಡಿಗ್ರಿ. ಹದಿನಾರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಕೆ ಈ ಬಹುಪದೋಕ್ತಿಯ ಶೂನ್ಯತೆಗಳು ಪರಸ್ಪರ ವ್ಯುತ್ಕ್ರಮಗಳಾದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಶೂನ್ಯತೆಗಳನ್ನು ನಾವು ಆಲ್ಫಾ ಮತ್ತು ಬೀಟಾ ಅಂತ ತಗೋತೀವಿ. ಆಲ್ಫಾ ಬರಬ್ಬರ್ ಒಂದು ಭಾಗಿಸು ಬೀಟಾ ಅಂದ್ರೆ ವ್ಯುತ್ಕ್ರಮದಲ್ಲಿದೆ. ಒಂದು ಆಲ್ಫಾ ಆದ್ರೆ ಇನ್ನೊಂದು ಅದರ ಉಲ್ಟಾ, ಇನ್ನೊಂದು ಶೂನ್ಯತೆ ಅದರ ಉಲ್ಟಾ, ಅಂದ್ರೆ ವ್ಯುತ್ಕ್ರಮ ಅಂದ್ರೆ ಉಲ್ಟಾ ಬರಿಬೇಕು. ಛೇದದಲ್ಲಿ ಬರ್ದಿದ್ದೀನಿ. ಈಗ ನಾನು ಮೂಲಗಳ ಮೊತ್ತ ಸಾರಿ ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಗುಣಲಬ್ಧ ಸೂತ್ರವನ್ನು ಬಳಸ್ತಾ ಇದ್ದೀನಿ, minus B by A C by A. ಹಾಗೂ ಕೊಟ್ಟಿರುವ ಬಹುಪದೋಕ್ತಿಯಲ್ಲಿ ಎ ಬೆಲೆ ಒಂದು, ಬಿ ಬೆಲೆ ಮೂರು, ಸಿ ಬೆಲೆ ಕೆ. ಇಲ್ಲಿ ನಮ್ಗೆ ಬೇಕಾಗಿರೋದು ಕೆ ಬೆಲೆ. ಹಾಗಾಗಿ ಸಿ ಉತ್ತರ ಸೂತ್ರ ಬರುವ ಅನುಪಾತ ಯಾವುದು? ಗುಣಾಕಾರ. ಹಾಗಾಗಿ ಆಲ್ಫಾ ಬೀಟಾ ಗುಣಾಕಾರ ಮಾಡ್ಕೋತಾ ಇದ್ದೀನಿ. ಆಲ್ಫಾ ಇದ್ದಲ್ಲಿ ಒಂದು ಭಾಗಿಸು ಬೀಟಾ ಅಂತ ಹಾಕೊಂಡೆ, ಸಿ ಇದ್ದಲ್ಲಿ ಕೆ ಅಂತ ಹಾಕೋತಾ ಇದ್ದೀನಿ, ಎ ಇದ್ದಲ್ಲಿ ಒನ್ ಅಂತ ಹಾಕೋತಾ ಇದ್ದೀನಿ. ಸೊ ಅಲ್ಲಿಗೆ ಛೇದ ಹೊಡೆದಾಗ ಕೆ ಬೆಲೆ ಬರ್ತಾ ಇದೆ ಒಂದು.